ಇದು ಕೋರ್ಟ್ ವಿರುದ್ಧ ಅವರು ಹೇಳಿಕೆ ಕೊಟ್ಟಿರೋದನ್ನು ಕರ್ನಾಟಕ ರಾಜ್ಯದಲ್ಲಿ congress ಪಕ್ಷದ ಸರ್ಕಾರ ಇದ್ದರೆ, ಬದುಕಿದ್ರೆ, ನನ್ನವರು ಬದುಕಿರಲ್ಲ, ಬದುಕಿಲ್ಲ ಆ ಸರ್ಕಾರ ಇವತ್ತು ರಾಜ್ಯದಲ್ಲಿ. ಬದುಕಿದ್ರೆ ಇಷ್ಟೊತ್ತಿಗೆ ಆ ಜ್ಞಾನವಾಪಿ ಮಸೀದಿಯ ಬಗ್ಗೆ ಆ SDPI leader ಯಾರು ಹೇಳಿದ್ದಾರೆ ಅವನ್ನ ಅರೆಸ್ಟ್ ಮಾಡಬೇಕಿತ್ತು, ಅವ್ರ ಬಗ್ಗೆ ನೋಟಿಸ್ ಕೊಡಬೇಕಿತ್ತು. ರಾಜ್ಯದಲ್ಲಿ congress ಸರ್ಕಾರ ಇದು ಮುಸಲ್ಮಾನರ ಪರ ಇದೆ, ರಾಷ್ಟ್ರದ್ರೋಹಿಗಳ ಪರವಾಗಿದೆ ಅನ್ನೋದಕ್ಕೆ ಇದು ಎರಡನೇ ಉದಾಹರಣೆ. ಮೊದಲನೇ ಉದಾಹರಣೆ ಆಮೇಲೆ ಹೇಳ್ತೀನಿ ನಾನು ನಿಮಗೆ. ನಾನು ಹೇಳಿದೆ, ಈ ಜ್ಞಾನವ್ಯಾಪಿ ಆ ಒಂದು ವಿಚಾರದಲ್ಲಿ ಕೋರ್ಟಿನ ಜಡ್ಜ್ಮೆಂಟ್ಗಳನ್ನು ವಿರುದ್ಧವಾಗಿ ಹೇಳಿಕೆ ಕೊಟ್ಟರಂಥ SDPI ಲೀಡರ್ನ ಇಷ್ಟರೊಳಗೆ ಅರೆಸ್ಟ್ ಮಾಡಬೇಕಾಗಿತ್ತು. ಇದು ಕಾನೂನನ್ನು ಉಲ್ಲಂಘನೆ ಮಾಡ್ತಾರಂಥ ವ್ಯಕ್ತಿಗಳಿಗೆ ಇನ್ನೂ ಕೂಡ ಕರ್ನಾಟಕ ರಾಜ್ಯದಲ್ಲಿ congress ಪಕ್ಷ, congress ಸರ್ಕಾರ ಬೆಂಬಲ ಕೊಡ್ತಾ ಇದೆ. ಸಂವಿಧಾನದ ಬಗ್ಗೆ ನಂಬಿಕೆ ಇಲ್ಲ, ಕೋರ್ಟ್ ಬಗ್ಗೆ ನಂಬಿಕೆ ಇಲ್ಲ ಅನ್ನೋದಕ್ಕೆ ಇದು ಮೊದಲನೇ ಸಾಕ್ಷಿ.